ಸರ್ಕಾರ ರೈತರ ಜಮೀನನ್ನ ವಾಪಸ್ ಬಿಟ್ಕೊಡ್ತೀವಿ, ಏನೋ ಕೃಷಿ ಕಾಯ್ದೆಗಳನ್ನ ತೆಗಿತೀವಿ ಅಂತ ಹೇಳ್ಕೊಂಡು ಬಂತು. ಇವತ್ತು ಅದು ಮಾತಿಗೆ ಬದ್ಧವಾಗಿಲ್ಲ. ಇದನ್ನ ನೀವು ಕೇಳ್ತಾನೆ ಇದ್ದೀರಾ, ಅದು ಸೀರಿಯಸ್ ಆಗಿ ತೆಗೆದುಕೊಳ್ಳುತ್ತಾ ಈ ಹೋರಾಟವನ್ನ?
ಸೀರಿಯಸ್ ಆಗಿ ತಗೊಳಕ್ಕಾಗಿಯೇ ಈ ಒಂದು ಸಂಯುಕ್ತ ಕರ್ನಾಟಕದ ಹೋರಾಟ JCTU ಜಂಟಿಯಾಗಿ ಇವತ್ತು ಮಾಡಿದ್ದೀವಿ. ಸುಮಾರು ಒಂದು 8-10 ಸಾವಿರ ಜನ ಇವತ್ತು ನಾವು ಈ ಚಳವಳಿಯಲ್ಲಿ ಭಾಗವಹಿಸಿದ್ದಾರೆ, ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಸರ್ಕಾರ ಹಿಂದೆ ಅವರು ಪ್ರಣಾಳಿಕೆಯಲ್ಲಿ ಹೇಳಿದರು, ನಾವು ರೈತ ವಿರೋಧಿ ಕೃಷಿ ಕಾಯ್ದೆನ ವಾಪಸ್ ತಗೊಳ್ತೀವಿ ಅಂತ. ಇವತ್ತಿನ ತನಕ ಸಿದ್ದರಾಮಯ್ಯ ಮೀನಾಮೇಷ ಮಾಡ್ತಾ ಇದ್ದಾರೆ. ತೆಗಿತೀವಿ ನಾವು ಅಂತ ಹೇಳ್ತಾ ಇದ್ದಾರೆ, ಆದರೂ ಮೀನಾಮೇಷ ಮಾಡ್ತಾ ಇದ್ದಾರೆ. ಇದರ ಅರ್ಥ ಇವತ್ತು ಏನು ಭ್ರಷ್ಟಾಚಾರಿಗಳಿಗೆ, ಬಲಿಷ್ಠರಿಗೆ, ಹಣವಂತರಿಗೆ, ಕೈಗಾರಿಕೋದ್ಯಮಿಗಳಿಗೆ ಇವತ್ತು ನಮ್ಮ ಭೂಮಿನ ಮಾರಾಟ ಮಾಡಲಿ ಅಂತ, ಯಾಕೆಂದರೆ ಫ್ಯಾನ್ಸಿ ರೇಟ್ ಕೊಡ್ತಾರೆ, ಮಾರಾಟ ಮಾಡಲಿ ಅಂತ. ನಾವು ಯಾವುದೇ ಕಾರಣಕ್ಕೂ ಕೂಡ ಜಮೀನು ಮಾರಾಟ ಮಾಡಲ್ಲ. ಈ ಸರ್ಕಾರ ಯಾವುದೇ ಕಾರಣಕ್ಕೂ ಕಾಯ್ದೆಗಳನ್ನು ವಾಪಸ್ ತಗೊಳ್ಳೋ ತನಕನೂ ಬಿಡಲ್ಲ. ಭೂ ಸ್ವಾಧೀನ ಕಾಯ್ದೆನೂ ಕೂಡ ಇವತ್ತು ನಮ್ಮ ಚನ್ನರಾಯಪಟ್ಟಣ ದೇವನಹಳ್ಳಿ ಭೂ ಸ್ವಾಧೀನ ಕಾಯ್ದೆನ ವಾಪಸ್ ತಗೊಂಡ್ರು. ಡಿನೋಟಿಫಿಕೇಷನ್ ಇನ್ನೂ ಮಾಡ್ತಾ ಇಲ್ಲ, ಮೀನಾಮೇಷ ಮಾಡ್ತಾ ಇದ್ದಾರೆ. ಈಗ ಬಿಡದಿ, ಕೋರಮಂಗಲ, ಬೈರಮಂಗಲ, ಆಮೇಲೆ ಆನೇಕಲ್, ಸರ್ಜಾಪುರ, ಮುತ್ತಾನಲ್ಲೂರು, ಅಲ್ಲಿ ಈಗ ಒಳ್ಳೆ ಫಲವತ್ತಾದ ಭೂಮಿ. ಅದು ಎಷ್ಟು ಫಲವತ್ತಾಗಿದೆ ಅಂದರೆ ಡ್ರೋನ್ ಸರ್ವೆ ಹಾಕಿದ್ರು ಅವತ್ತು. ಏನು ನೀರಾವರಿ, ಕೆರೆಗಳು, ತೋಟಗಳು, ರೇಷ್ಮೆ, ಏನು ಅಷ್ಟು ಫಲವತ್ತಾದ ಭೂಮಿಗಳು. ಇವನ್ನೆಲ್ಲ ತಗೊಂಡು ರೈತರನ್ನ ಅವ್ರು ಏನಪ್ಪ ಅಂತಂದರೆ ಬೀದಿ ತಳ್ಳೋದು. ಆ ಕಾರ್ಖಾನೆ ಒಳಗಡೆ ನಮ್ಮ ರೈತರು ಕಾವಲು ಕಾಯೋದು, ಆ ಹೋಟ್ಲ ನಮ್ಮ ರೈತರು ಲೋಟ ತೊಳೆಯೋದು. ನಾವು ಭೂಮಿ ಬಿಟ್ಟು ಎಲ್ಲಿ ಹೋಗ್ಬೇಕು? ಯಾವುದೇ ಕಾರಣಕ್ಕೂ ಕೂಡ ಕೃಷಿ ಕಾಯ್ದೆಗಳನ್ನ ವಾಪಸ್ ತಗೊಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇವತ್ತು ಮೆಕ್ಕೆಜೋಳ ಸೇರಿದಂಗೆ ಇನ್ನು ಭಾಳಷ್ಟು ರೈತರ ಉತ್ಪನ್ನಗಳು ಇವತ್ತು ಬೆಲೆ ಕುಸ್ತಾಗಿದ್ದಾವೆ. ಅದನ್ನು ವಾಪಸ್ ತಗೊಳ್ಬೇಕು, ಅದನ್ನು ಖರೀದಿ ಮಾಡಬೇಕು. ಬಗರ್ಕುಂ ಚಳವಳಿಯನ್ನು ಒಕ್ಕಲೆಬ್ಬರಿಸ್ತಾ ಇದ್ದಾರೆ, ಒಕ್ಕಲೆಬ್ಬರಿಸಬಾರ್ದು. ಮೈಕ್ರೋ ಫೈನಾನ್ಸ್ನವ್ರು ಇವತ್ತು ತೊಂದರೆ ಕೊಡ್ತಾ ಇದ್ದಾರೆ, ಅದು RBI under ಬರಬೇಕು. ಮತ್ತು ಕೇಂದ್ರ ಸರ್ಕಾರ ಜವಾಬ್ದಾರಿನೂ ಕೂಡ ಇದೆ. ಕೇಂದ್ರ ಸರ್ಕಾರ ನಾವು MSPನ ಕಾನೂನು ಮಾಡ್ತೀವಿ ಅಂತ ಹೇಳಿದರು, ಇನ್ನೂ ಮಾಡಿಲ್ಲ ಮಾತು ಕೊಟ್ಟು. ಮತ್ತು ಹೊಸ ಕಾರ್ಪೊರೇಟ್ ಪರವಾದ, ಬಂಡವಾಳಶಾಹಿಗಳ ಪರವಾದಂಥ ಕೃಷಿ ನೀತಿಗಳನ್ನು ತರ್ತಾ ಇದ್ದಾರೆ. ನೀವು ರೈತರು ಕೃಷಿ ಮಾಡಬೇಡ್ರಿ, ನಾವು ಗುತ್ತಿಗೆ ಕೃಷಿ ಮಾಡ್ತಾರೆ, ಅವರು ಬರ್ತಾರೆ ಬಂಡವಾಳಶಾಹಿಗಳು, ಅವ್ರು ದೊಡ್ಡ ದೊಡ್ಡ ಮಿಷಿನರಿ ತಂದು ಮಾಡ್ತಾರೆ, ಒಳ್ಳೆ ಹೈಬ್ರಿಡ್ ತಳಿ ಗೊಬ್ಬರ ಹಾಕಿ ಇನ್ನೂ ಜಾಸ್ತಿ ಬೆಳೀತಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಯಾರು? ಮೋದಿ ಸರ್ಕಾರ. ಬೀಜ ನೀತಿನೂ ಕೂಡ ಅವ್ರ ಪರವಾಗಿಯೇ ತರ್ತಾ ಇದ್ದಾರೆ, ಬೀಜ ನೀತಿನೂ ಕೂಡ.
ಇಡೀ ದೇಶ
ಇಡೀ ದೇಶ ಈಗೆಲ್ಲ ಮಾರ್ಯಾತು. ಎಲ್ಲ ರೈಲ್ವೆ ಖಾಸಗೀಕರಣ, LIC ಖಾಸಗೀಕರಣ, ಬ್ಯಾಂಕ್ ಖಾಸಗೀಕರಣ, ಎಲ್ಲವೂ ಖಾಸಗೀಕರಣ ಮಾಡ್ಯಾತು. ಇವತ್ತು ರೈತರು ಬಡವರ ಭೂಮಿ ಖಾಸಗಿಯವ್ರಿಗೆ ಒಪ್ಸಕ್ಕೆ ನೋಡ್ತಾ ಇದ್ದಾರೆ. ಇಡೀ ದೇಶನೇ ಮಾರಕ್ಕೆ ಹೊರಟಿದ್ದಾರೆ. ನಾವು ಬರೀ ರೈತರು, ಕಾರ್ಮಿಕರು ಅಷ್ಟೇ ಅಲ್ಲ, ಇನ್ನು ಬೇರೆ ಬೇರೆ ವ್ಯಾಪಾರಸ್ಥರು, ಇನ್ನು ಬೇರೆ ಬೇರೆ ಸಣ್ಣ ಪುಟ್ಟ ಉದ್ಯೋಗ ಮಾಡ್ತಕ್ಕಂಥವ್ರು, ಬೀದಿ ವ್ಯಾಪಾರಸ್ಥರು, ಸಣ್ಣ ಸಣ್ಣ ಪುಟ್ಟ ಬಟ್ಟೆ ಅಂಗಡಿಯವರು, ಚಪ್ಪಲಿ ಅಂಗಡಿಯವರು, ಇವ್ರಿಗೂ ಈಗ ಆನ್ಲೈನ್ ವ್ಯವಹಾರ ಬಂದು ಅವರು ಬಾಗಿಲು ಮುಚ್ಚೋ ಸ್ಥಿತಿಗೆ ಬಂದಿದ್ದಾರೆ. ಅವರು ಬೀದಿಗೆ ಬರ್ತಾರೆ. ಎರಡನೇ ಸ್ವಾತಂತ್ರ್ಯ ಚಳವಳಿ ಬಹುಶಃ ಪ್ರಾರಂಭ ಆಗುತ್ತೆ. ನಾವು ಬ್ರಿಟಿಷ್ನವ್ರು ಓಡಿಸಿದ್ದೀವಿ, ನಮ್ಮ ಕರಿ ಬ್ರಿಟಿಷ್ನವರು ಇವತ್ತು ಆಳ್ತಾ ಇದ್ದಾರೆ. ಇವ್ರನ್ನೂ ಕೂಡ ನಾವು ಮನೆ ಕಳಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ.
ಮೂರು ಪಕ್ಷಗಳು ಭೇದ ಇಲ್ಲದೆ ನಡ್ಕೊಳ್ತಾ ಇದಾವಲ್ಲ ಸರ್?
ಮೂರು ಪಕ್ಷನೂ ಒದ್ದೋಡಿಸ್ಬೇಕು, ಒಂದು ಹೊಸ ರಾಜಕಾರಣ ವ್ಯವಸ್ಥೆಯನ್ನು ಹುಟ್ಟಾಕಬೇಕು, ಬಡವರು ಪರವಾದಂಥ ಒಂದು ರಾಜಕಾರಣ ವ್ಯವಸ್ಥೆ ಹುಟ್ಟಾಕಬೇಕು. ಆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವರು ಮೂರು ಪಕ್ಷನೂ JCB ಪಕ್ಷಗಳನ್ನು ಮನೆಗೆ ಕಳಿಸ್ತೀವಿ. ಇದೇ ಥರ
ಕ್ರಾಂತಿನೇ ಅಂತಿಮ ಮಾರ್ಗ ಅಂತೀರಾ?
ಅದು ಬಿಟ್ಟರೆ ಬೇರೆ ಏನಿಲ್ಲ. ಶಾಂತಿಯುತವಾದಂಥ ಕ್ರಾಂತಿ, ಮಹಾತ್ಮ ಗಾಂಧೀಜಿಯವರು ಅಹಿಂಸಾತ್ಮಕವಾದಂಥ ಕ್ರಾಂತಿ ನೂರಾರು ವರ್ಷ ತಗೊಳ್ತು. ನಾವು ನಮ್ಮ ಕರಿ ಬ್ರಿಟಿಷರ ವಿರುದ್ಧನೂ ಕೂಡ ಸಮಯ ತಗೊಳ್ಬೋದು. ಈ ಪ್ರಾರಂಭ ಆಗಿದೆ ಶಾಂತಿಯುತವಾದಂಥ ಹೋರಾಟ, ಕ್ರಾಂತಿ. ಒಂದಲ್ಲ ಒಂದು ದಿವಸ ಈ ಮೂರು JCB ಪಕ್ಷಗಳನ್ನು ಕಳಿಸಿ ನಮ್ಮ ಬಡವರ ಪರ ಆಲೋಚನೆ ಮಾಡ್ತಕ್ಕಂಥವ್ರನ್ನ ನಾವು ಅಧಿಕಾರಕ್ಕೆ ತರೋವಂಥ ಕೆಲಸ ಮಾಡ್ತೀವಿ. HR Basavarajappa, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ.